Welcome to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ರವಾ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ರವಾ ಉಂಡೆಗೆ ನಾನು ಉಂಡೆ ರವಾನ ತೆಗೆದುಕೊಂಡಿದ್ದೀನಿ, ಅಂದರೆ ಚಿರೋಟಿ ರವಾವನ್ನು ತೆಗೆದುಕೊಂಡಿದ್ದೀನಿ. ಸುಮಾರು 1.5 kg ನಾನು ಚಿರೋಟಿ ರವಾನ ತೆಗೆದುಕೊಂಡು ಚೆನ್ನಾಗಿ ಹುರಿದುಕೊಳ್ತಾ ಇದ್ದೀನಿ ಹಂಚಲ್ಲಿ. ಸಿಮ್ ಉರಿಯಲ್ಲಿ ಇಟ್ಕೊಂಡು ನನ್ನ ನಡುವೆ ತುಪ್ಪವನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಹುರಿದುಕೊಳ್ತಾ ಇದ್ದೀನಿ. ಒತ್ತದೆ ರವಾವನ್ನು ಎಷ್ಟು ಚೆನ್ನಾಗಿ ಹುರಿದುಕೊಳ್ತೀರೋ ಅಷ್ಟು ಚೆನ್ನಾಗಿ ಉಂಡೆಗಳು ಆಗುತ್ತೆ. ಸೊ ಈಗ ರವೆ ಆಗಿದೆ. 15ರಿಂದ ಒಂದು 20 ನಿಮಿಷ ಟೈಮ್ ತೆಗೆದುಕೊಂಡು ನಿಧಾನವಾಗಿ ಹುರ್ಕೊಂಡೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನು ಹುರಿದ ಸೋಂಪು ಹಾಗೂ ಬಿಳಿ ಎಳ್ಳು ಒಂದೆರಡು ಟೇಬಲ್ ಸ್ಪೂನು, ಕಸಕಸಿ 3ರಿಂದ ಒಂದು 6 ಟೇಬಲ್ ಸ್ಪೂನ್ವರೆಗೂ ಹಾಕ್ಕೋಬಹುದು. ಇನ್ನು ಲವಂಗ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು 15ರಿಂದ ಒಂದು 20ರವರೆಗೂ ಎಷ್ಟು ಬೇಕಾದರೂ ಹಾಕ್ಕೋಬಹುದು. ಇನ್ನು ಒಣ ಕೊಬ್ಬರಿ ತುರಿಯನ್ನು ನಾನು 3 ಹಿಡಿ ಹಾಕ್ಕೊಂಡಿದ್ದೀನಿ. ಅಲ್ಲಿಗೆ 150 ಗ್ರಾಮ್ ಆಗಬಹುದು. ಅಲ್ಲಿವರೆಗೂ ಹಾಕ್ಕೋಬಹುದು, ಹೆಚ್ಚಾದರೂ ಹಾಕ್ಕೋಬಹುದು ಅಥವಾ ಸ್ವಲ್ಪ ಬೇಕಾದರೂ ಹಾಕ್ಕೋಬಹುದು. 2 ಹಿಡಿ ಅಥವಾ 1 ಹಿಡಿ. ಮತ್ತು ತುಪ್ಪದಲ್ಲಿ ಹುರಿದಂತಹ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಉತ್ತತ್ತಿ, ಬೇಕಿದ್ದಲ್ಲಿ ಪಿಸ್ತಾ ಕೂಡ ಹಾಕ್ಕೋಬಹುದು ಇದಕ್ಕೆ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಮತ್ತೊಂದು ಬಾಣಲೆಗೆ ನಾನು ಈ ಮಿಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆಷ್ಟು ಬೇಕು ಅಂದರೆ ಉಂಡೆ ಕಟ್ಟಲಿಕ್ಕೆ ಎಷ್ಟು ಬೇಗ ಆಗುತ್ತೋ ಅಷ್ಟನ್ನು ಮಾತ್ರ ಹಾಕ್ಕೊಂಡು ನಾನು ಪಾಕಕ್ಕಾಗಿ ಸಕ್ಕರೆನ 1.75 kg ಸಕ್ಕರೆ ತೆಗೆದುಕೊಂಡಿದ್ದೀನಿ. ಅದ್ರಾಗ ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಉಳಿದಂತಹ ಸಕ್ಕರೆ ಎಲ್ಲವನ್ನು ನಾನು ಪಾಕಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಲೋಟ ನೀರು, ಅಂದರೆ ಸಕ್ಕರೆ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಈ ಪಾಕ ಒಂದೆಳೆ ಪಾಕ ಬರಬೇಕು. ಒಂದೆಳೆ ಪಾಕ ಬಂದಿದೆ. ಈಗ ನಾನು ಮಿಕ್ಸ್ಗೆ ಹಾಕ್ಕೊಂಡು ಎಷ್ಟು ಉಂಡೆಗಳಾಗುತ್ತೋ ಅಷ್ಟು ಉಂಡೆಗಳನ್ನು ಮಾತ್ರ ನಾನು ಕಟ್ಕೊಳ್ತಾ ಇದ್ದೀನಿ. ಉಂಡೆ ಕಟ್ಟಬೇಕಾದ್ರೆ ತುಂಬ ಜನ ಇದ್ದರೆ ಬೇಗ ಆಗೋಗುತ್ತೆ, ಮತ್ತು ಕಡಿಮೆ ಪಾಕ ತೆಗೆದುಕೊಳ್ಳುತ್ತೆ. ಸೊ ನಾನಿಲ್ಲಿ ಒಬ್ಬಳೇ ಇದ್ದಿದ್ದರಿಂದ ನಾನು 1.75 kg ಸಕ್ಕರೆನ ತೆಗೆದುಕೊಂಡಿದ್ದೀನಿ 1.5 ರವಾಗೆ. ಈಗ ನಾನು ಸ್ವಲ್ಪ ಸ್ಪೂನ್ನಿಂದ ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನು ಕಟ್ಕೊಂಡು ರೆಡಿ ಮಾಡಿಕೊಂಡೆ. ಬೇಗ ಬೇಗನೆ ಕಟ್ಟಿದರೆ ಪಾಕ ಹೆಚ್ಚು ಇದು ಉಂಡೆ ತೆಗೆದುಕೊಳ್ಳಲ್ಲ. ಆರಿದ ನಂತರ ಇದು ಗಟ್ಟಿ ಆಗುತ್ತೆ, ಉಂಡೆ ಕಟ್ಟೋಕೆ ತುಂಬ ಕಷ್ಟ ಆಗುತ್ತೆ. ಪಾಕ ಸ್ವಲ್ಪ ಹೆಚ್ಚು ಇದ್ದರೆ ಮಾತ್ರ ಇದು ಕಟ್ಟಲಿಕ್ಕೆ ಸರಿ ಹೋಗುತ್ತೆ. ತುಂಬ ಸುಡ್ತಾ ಇದ್ದರೆ ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡು ಉಂಡೆಗಳನ್ನು ಕಟ್ಕೊಳ್ಬೇಕಾಗುತ್ತೆ. ನಾವು ಒಬ್ಬರೇ ಇದ್ದಾಗ ಮಾಡಬೇಕಂದಾಗ ಸ್ವಲ್ಪ ಸ್ವಲ್ಪ ರವಾನ ಹಾಕ್ಕೊಂಡು ಉಂಡೆ ಕಟ್ಕೋಬೇಕು. ಉಂಡೆ ಕಟ್ಟಲಿಕ್ಕೆ ಬೇರೆ ಯಾರಾದರೂ ಇದ್ದಾಗ ಜೊತೆಗೆ ಈ ಪಾಕದಲ್ಲೇ ಈ ಮಿಕ್ಸನ್ನು ಹಾಕಿಬಿಟ್ಟು, ರವಾ ಮಿಕ್ಸನ್ನು ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸ್ಕೊಳ್ತಾ ಕೈ ಆಡಿಸ್ಕೊಳ್ತಾ ಒಂದು 5ರಿಂದ ಒಂದು 8 ನಿಮಿಷಕ್ಕೆ ಕೈ ಆಡಿಸ್ಕೊಂಡು ಕೆಳಗಡೆ ಇಳಿಸ್ಕೊಂಡು ತಕ್ಷಣವೇ ನಾವು ಉಂಡೆ ಕಟ್ಕೋಬಹುದು. ಅದು ಕೂಡ ಬೇಗ ಆಗೋಗುತ್ತೆ. ಸೊ ಒಬ್ಬರೇ ಇದ್ದಾಗ ಮಾತ್ರ ನಾವು ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಸ್ವಲ್ಪ ಸ್ವಲ್ಪವೇ ಪಾಕವನ್ನು ಹಾಕ್ಕೊಂಡು ಉಂಡೆಗಳನ್ನು ಕಟ್ಕೊಳ್ಬೇಕಾಗುತ್ತೆ. ಈ ಉಂಡೆಗೆ ನೀವು ಎಷ್ಟು ಬೇಕಾದರೂ ತುಪ್ಪ, ಡ್ರೈ ಹಾಕೋಬಹುದು. ಪಾಕವನ್ನು ರವೆ ಅಬ್ಸರ್ವ್ ಮಾಡಿಕೊಂಡು ಹರಳ್ಕೊಳ್ಳುತ್ತೆ, ಆವಾಗ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಮಾಡಿದ ನಂತರ, ಅಂದರೆ ಒಂದು ದಿನ ನಂತರ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ರವೆ ಉಂಡೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Happy cook.